ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಾಂಪ್ರದಾಯಿಕ ಶೈಲಿಯಲ್ಲಿ ಗಣೇಶ್ ಚತುರ್ಥಿಗೆ ಚಕ್ಕುಲಿಯನ್ನ ನೀವು ಮನೆಯಲ್ಲೇ ಮಾಡ್ಬೋದು. ಇದನ್ನ ಟೇಸ್ಟಿಯಾಗಿ, ಈಸಿಯಾಗಿ, ಪರ್ಫೆಕ್ಟ್ ಆಗಿ, ಗರಿ ಗರಿಯಾಗಿ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ 1 ಕೆಜಿ ಅಕ್ಕಿಯನ್ನ ತಗೊಂಡಿದ್ದೀವಿ. ಅಕ್ಕಿಯನ್ನ ತೊಳೆದು ಇದನ್ನ ಒಣಗಿಸ್ಬೇಕಾಗತ್ತೆ. ನೋಡಿ, ಅಕ್ಕಿಯನ್ನ ತೊಳ್ಕೊಂಡಿದೀವಿ. ಇದನ್ನ ಬಿಸಿಲಲ್ಲಿ 3ರಿಂದ 4 ಗಂಟೆ ಒಣಗಿಸಿದ್ರೆ ಸಾಕು. ತುಂಬಾ ಜಾಸ್ತಿ ಇಡೀ ದಿನ ಒಣಗಿಸೋ ಅವಶ್ಯಕತೆ ಏನೂ ಇಲ್ಲ. ಬರೀ ನೀರೆಲ್ಲ ಕಡಿಮೆ ಆದ್ರೆ ಸಾಕು. ಒಂದ್ 3ರಿಂದ 4 ಗಂಟೆ ಈ ರೀತಿ ಬಿಸಿಲಲ್ಲಿ ಒಣಗಿಸ್ಬೇಕು. ನೀವು ಒಳಗಡೆನೆ ಕೂಡ ಒಣಗಿಸೋದಾದ್ರೂ ರಾತ್ರಿ ಇದನ್ನ ತೊಳೆದು ಇಡ್ಬೋದು. ನೋಡಿ, ಈಗ ನಾವು ಒಣಗಿಸಿ ತಗೊಂಡಿದೀವಿ. 1 ಕೆಜಿ ಅಕ್ಕಿಯನ್ನ ತಗೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕಾಗತ್ತೆ. ಕಂದು ಬಣ್ಣ ಬರೋ ತನಕ ಹುರಿಯೋ ಅವಶ್ಯಕತೆ ಏನೂ ಇಲ್ಲ. ಹೀಗೆ ಅಕ್ಕಿ ಗರಿ ಗರಿ ಆಗೋ ತನಕ ಇದನ್ನ ಹುರಿದುಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಇದನ್ನ ಹುರಿದುಕೊಳ್ಳಿ. ಈ ರೀತಿ ಚೆನ್ನಾಗಿ ಅಕ್ಕಿಯನ್ನ ಹುರಿದುಕೊಳ್ಬೇಕಾಗತ್ತೆ. ಈಗ ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಅಕ್ಕಿ ಕಟ್ಟಾದ್ರೆ ಇಷ್ಟು ಸಾಕಾಗತ್ತೆ ಹುರಿದುಕೊಂಡಿರುವಂಥದ್ದು. ಈ ರೀತಿ ಪ್ರೆಸ್ ಮಾಡ್ಕೊಂಡಾಗ ಅಕ್ಕಿ ಕಟ್ಟಾಗ್ಬೇಕು. ಅಷ್ಟು ಹುರ್ಕೊಂಡ್ರೆ ಸರಿಯಾಗಿದೆ ಅಂತ ಅರ್ಥ. ಇದನ್ನ ತೆಗ್ದಿಟ್ಕೊಂಡಿದೀವಿ. ಅದೇ ರೀತಿ ಇನ್ನರ್ಧ ಅಕ್ಕಿ ಇತ್ತಲ್ವಾ, ಅದನ್ನ ಹುರಿದುಕೊಳ್ತಿದೀವಿ. ಅಂದ್ರೆ ನಾವು ಅರ್ಧ ಕೆಜಿ ಒಂದ್ಸತಿ ಹುರಿದುಕೊಂಡಿದೀವಿ, ಇನ್ನ ಅರ್ಧ ಕೆಜಿ ಇನ್ನೊಂದ್ಸತಿ ಹುರಿದುಕೊಂಡಿದೀವಿ. ಇದನ್ನ ತೆಗ್ದಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಹುರಿಗಡಲೆಯನ್ನ ತಗೊಂಡಿದೀವಿ. ಹುರಿಗಡಲೆಯನ್ನು ಕೂಡ 3ರಿಂದ 4 ಚಮಚದಷ್ಟು ತಗೊಂಡಿದೀವಿ. ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಕಂದು ಬಣ್ಣ ಬರೋ ತನಕ ಹುರಿದುಕೊಳ್ಬೇಕು. ಹುರಿದುಕೊಂಡು ಇದನ್ನ ತೆಗೆದಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವಿಲ್ಲಿ ಉದ್ದಿನ ಬೇಳೆಯನ್ನ ತಗೊಂಡಿದೀವಿ. ಉದ್ದಿನ ಬೇಳೆಯನ್ನು ಕೂಡ 2ರಿಂದ 3 ಚಮಚದಷ್ಟು ಬಳಸ್ಬೋದು. ಇದನ್ನು ಕೂಡ ಚೆನ್ನಾಗಿ ಬ್ರೌನ್ ಆಗೋ ತನಕ ಹುರಿದುಕೊಳ್ಬೇಕು. ಎಲ್ಲವನ್ನು ನೀವು ಚೆನ್ನಾಗಿ ಹುರಿದುಕೊಂಡ್ರೆ ಚಕ್ಲಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೀವೇನು ಹಿಟ್ಟನ್ನ ಮಾಡ್ಕೋತಿರೋ ಅದು ಕೂಡ ತುಂಬಾ ದಿನ ಬಾಳಿಕೆ ಬರುತ್ತೆ. ನೋಡಿ, ಈಗ ಇದು ಹುರಿದಾಗಿದೆ, ಇದನ್ನು ತೆಗೆದಿಟ್ಕೊಳ್ತಿದೀವಿ. ನೋಡಿ, ಈ ಕಲರ್ ಬರೋ ತನಕ ಹುರಿದಿಟ್ಕೊಂಡಿದೀವಿ. ಈಗ ಹೆಸರು ಬೇಳೆಯನ್ನ ತಗೊಂಡಿದೀವಿ. ಹೆಸರು ಬೇಳೆ 2 ಸ್ಪೂನ್ನ ತಗೊಂಡಿದೀವಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕಾಗತ್ತೆ. ಸ್ವಲ್ಪ ಬ್ರೌನ್ ಆಗೋ ತನಕ ಹುರಿದುಕೊಂಡ್ರೆ ಸಾಕು.
ಈಗ ಇದನ್ನ ತೆಗೆದಿಟ್ಕೊಂಡಿದೀವಿ. ನೆಕ್ಸ್ಟ್ ಒಂದು ಹಿಡಿಯಷ್ಟು, ನಿಮ್ ಕೈಯಲ್ಲಿ ಒಂದು ಮುಷ್ಟಿಯಲ್ಲಿ ಎಷ್ಟು ಬರುತ್ತೋ ಒಂದು ಹಿಡಿಯಷ್ಟು ಅವಲಕ್ಕಿಯನ್ನ ತಗೊಳ್ಬೇಕಾಗತ್ತೆ. ಪೇಪರ್ ಅವಲಕ್ಕಿಯನ್ನ ನಾವಿಲ್ಲಿ ತಗೊಂಡಿದೀವಿ. ನೀವು ಗಟ್ಟಿ ಅವಲಕ್ಕಿ ತಗೋತೀರಾ ಅಂದ್ರೆ ಸ್ವಲ್ಪ ಕಡಿಮೆ ತಗೊಳ್ಳಿ. ಸ್ವಲ್ಪ ಹೊತ್ತು ಈ ರೀತಿ ಬಾಡಿಸ್ಕೊಂಡ್ರೆ ಸಾಕು, ಅವಲಕ್ಕಿ ಜಾಸ್ತಿ ಹುರಿಯೋ ಅವಶ್ಯಕತೆ ಏನೂ ಇಲ್ಲ. ಈಗ ಇದನ್ನು ಕೂಡ ತೆಗೆದಿಟ್ಕೊಳ್ತಿದೀವಿ. ನೋಡಿ, ಈ ರೀತಿ ಇದನ್ನ ಹುರಿದುಕೊಂಡಿದೀವಿ. ಈಗ 2ರಿಂದ 3 ಸ್ಪೂನ್ನಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಹಾಗೆ 1.5 ಸ್ಪೂನ್ನಷ್ಟು ಜೀರಿಗೆಯನ್ನ ಹಾಕೊಂಡಿದೀವಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕಾಗತ್ತೆ. ಇದನ್ನು ಸ್ವಲ್ಪ ಹೊತ್ತು ಹುರಿದುಕೊಂಡು ಇದನ್ನ ತೆಗೆದಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ 3ರಿಂದ 4 ಸ್ಪೂನ್ನಷ್ಟು ಎಳ್ಳನ್ನ ಹಾಕೊಂಡಿದೀವಿ. ಎಳ್ಳನ್ನು ಕೂಡ ಹುರಿದುಕೊಳ್ಬೇಕಾಗತ್ತೆ. ನಿಮ್ಗೆ ಈ ರೆಸಿಪಿಯನ್ನ ನೋಡ್ತಿದ್ರೆ ತುಂಬಾ ಸ್ಟೆಪ್ಸ್ ಇದೆ ಅಂತ ಅನ್ಸ್ತಿರ್ಬೋದು, ಬಟ್ ಮನೆಯಲ್ಲಿ ನೀವು ಈ ರೀತಿ ಹಿಟ್ಟನ್ನ ಮಾಡ್ಕೊಂಡ್ರೆ ತುಂಬಾ ಖುಷಿಯಾಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಕೂಡ ಬರುತ್ತೆ ಚಕ್ಲಿ. ನೋಡಿ, ಈಗ ಎಲ್ಲವನ್ನ ಹುರಿದಿಟ್ಕೊಂಡಿದೀವಿ. ಅಕ್ಕಿ ಇರ್ಬೋದು, ಉದ್ದಿನ ಬೇಳೆ ಇರ್ಬೋದು, ಹುರಿಗಡಲೆ, ಹಾಗೆ ಹೆಸರು ಬೇಳೆಯನ್ನ ಹುರಿದಿಟ್ಕೊಂಡಿದೀವಿ. ಕೊತ್ತಂಬರಿ ಹಾಗೆ ಜೀರಿಗೆ, ಎಳ್ಳು, ಅವಲಕ್ಕಿಯನ್ನ ಹುರಿದಿಟ್ಕೊಂಡಿದೀವಿ. ಇದೆಲ್ಲವನ್ನ ಒಂದು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಫಸ್ಟ್ ಅಕ್ಕಿಯನ್ನ ಹಾಕೊಳ್ತಿದೀವಿ. ಈಗ ಹುರ್ಗಡ್ಲೆಯನ್ನ ಹಾಕೊಂಡಿದೀವಿ. ಒಂದೊಂದಾಗಿ ಎಲ್ಲವನ್ನ ಹಾಕೋಬೇಕಾಗತ್ತೆ. ಹಾಗೆ ಉದ್ದಿನ ಬೇಳೆಯನ್ನ ಹಾಕೊಂಡಿದೀವಿ. ಎಲ್ಲವನ್ನ ಹುರಿದಿಟ್ಕೊಂಡಿರುವಂತದ್ದು. ಹಾಗೆ ಹೆಸರು ಬೇಳೆಯನ್ನ ಹಾಕೊಂಡಿದೀವಿ, ಅವಲಕ್ಕಿಯನ್ನ ಹಾಕೊಂಡಿದೀವಿ, ಜೀರಿಗೆ ಮತ್ತು ಕೊತ್ತಂಬರಿಯನ್ನ ಹಾಕೊಂಡಿದೀವಿ, ಹಾಗೆ ಎಳ್ಳನ್ನ ಹಾಕೊಂಡಿದೀವಿ. ಇದೆಲ್ಲವನ್ನ ನೋಡಿ ಈ ರೀತಿ ಕೈಯಿಂದ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಹೊಂದಿಸ್ಕೊಂಡ್ರೆ ಹಿಟ್ಟು ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಎಲ್ಲದರ ಫ್ಲೇವರ್ ಹಿಟ್ಟಿನೊಳಗಡೆ ಇರುತ್ತೆ. ಇದನ್ನ ನಾವು ಮಿಲ್ಲಲ್ಲಿ ಕೊಟ್ಟು ಗ್ರೈಂಡ್ ಮಾಡ್ಕೊಳ್ತಿದೀವಿ. ನೀವು ಮಿಕ್ಸರ್ ಅಲ್ಲಿ ಗ್ರೈಂಡ್ ಮಾಡೋದಾದ್ರೆ ಆದಷ್ಟು ಬ್ಯಾಚ್ಗಳಲ್ಲಿ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ನಾವು ಈ ಕಪ್ಪಲ್ಲಿ ಈಗ ಹಿಟ್ಟು ಮಾಡಿಕೊಂಡ ನಂತರ 2 ಕಪ್ ತಗೊಂಡಿದೀವಿ. 2 ಕಪ್ ಚಕ್ಕಲಿ ಹಿಟ್ಟನ್ನ ತಗೊಂಡಿದೀವಿ. ನೋಡಿ, ಗ್ರೈಂಡ್ ಮಾಡಿದ್ದು ಎಷ್ಟು ಸ್ಮೂತ್ ಆಗಿ ಬಂದಿದೆ. ಈಗ ಇದಕ್ಕೆ ಬಿಸಿ ಎಣ್ಣೆಯನ್ನ ಹಾಕೊಂಡಿದೀವಿ, 2ರಿಂದ 3 ಸ್ಪೂನ್ ಅಷ್ಟು. ಹಾಗೆ 2ರಿಂದ 3 ಸ್ಪೂನ್ ಅಷ್ಟು ಹುರಿದಿಟ್ಕೊಂಡಿರುವಂತಹ ಎಳ್ಳನ್ನ ಹಾಕೊಂಡಿದೀವಿ. ಹಾಗೆ ಜೀರಿಗೆಯನ್ನು ಕೂಡ ಹಾಕೊಂಡಿದೀವಿ.
ಸ್ವಲ್ಪ ಸಕ್ಕರೆಯನ್ನ ಹಾಕೊಂಡಿದೀವಿ, ಒಂದ್ ಅರ್ಧ ಚಮಚದಷ್ಟು. ಹಾಗೆ 1ರಿಂದ 1.5 ಚಮಚದಷ್ಟು ಖಾರ ಪುಡಿ, ಅಚ್ಚ ಖಾರದ ಪುಡಿಯನ್ನ ಹಾಕೊಂಡಿದೀವಿ. ನೋಡಿ, ನಾವು ಮಿಲ್ಲಲ್ಲಿ ಹಿಟ್ ಮಾಡಿಸಿರೋದ್ರಿಂದ ತುಂಬಾ ಸ್ಮೂತ್ ಆಗಿ ಬಂದಿದೆ. ನಿಮ್ಗೆ ಮಿಕ್ಸರ್ ಅಲ್ಲಿ ಮಾಡ್ಕೊಂಡ್ರೆ ಇಷ್ಟು ಸ್ಮೂತ್ ಆಗಿ ಬರಲ್ಲ ಅಂತ ಅನ್ಸತ್ತೆ. ಆದಷ್ಟು ಮಿಲ್ಲಲ್ಲೇ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಒಂದ್ ಅರ್ಧ ಸ್ಪೂನ್ನಷ್ಟು ಅರಿಶಿನವನ್ನ ಹಾಕೊಂಡಿದೀವಿ. ಈಗ ಇದಕ್ಕೆ ಬಿಸಿ ನೀರನ್ನ ಸೇರಿಸ್ಬೇಕಾಗತ್ತೆ. ಆದಷ್ಟು ಕುದೀತಿರುವಂತಹ ನೀರು, ಬಿಸಿ ನೀರು ಹಾಕೋಬೇಕಾಗತ್ತೆ. ತಣ್ಣಗಿರುವಂತಹ ನೀರನ್ನ ಹಾಕೊಂಡ್ರೆ ಅಷ್ಟು ಕ್ರಿಸ್ಪಿ ಆಗಿ ಬರಲ್ಲ. ಅದಕ್ಕಾಗಿ ಬಿಸಿ ನೀರನ್ನ ಸೇರಿಸ್ತಾ ಸೇರಿಸ್ತಾ ಈ ರೀತಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಎಣ್ಣೆ ಹಾಗೆ ಬಿಸಿ ನೀರು ಈ ಚಕ್ಕಲಿಯನ್ನ ಗರಿ ಗರಿ ಆಗಿರುವಂತ ಮಾಡುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ತಾ ಸೇರಿಸ್ತಾ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ, ಗಂಟುಗಳು ಇಲ್ದ ಹಾಗೆ. ಈ ರೀತಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಿಟ್ಟಿನ ಜೊತೆ ಉಪ್ಪು ಇರ್ಬೋದು, ಖಾರ ಪುಡಿ ಇರ್ಬೋದು, ಎಲ್ಲ ಕೂಡ ಚೆನ್ನಾಗಿ ಹೊಂದ್ಕೊಳ್ಬೇಕು. ಒಂದ್ಸತಿ ನೀವು ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನ ಒಂದು 10 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ಎಷ್ಟು ಚೆನ್ನಾಗಿ ಇದನ್ನ ನಾದ್ಕೊಳ್ತಿರೋ ಅಷ್ಟು ಚೆನ್ನಾಗಿ ಚಕ್ಲಿಗೆ ಮುಳ್ಳಿರುತ್ತಲ್ವಾ, ಅದು ಬರುತ್ತೆ. ಇಲ್ಲ ಅಂದ್ರೆ ತುಂಬಾ ಸ್ಮೂತ್ ಆಗ್ಬಿಡುತ್ತೆ ಚಕ್ಲಿ, ಆ ರೀತಿ ಮುಳ್ಳುಗಳು ಬರಲ್ಲ. ಅದಕ್ಕಾಗಿ ಆದಷ್ಟು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಸಾಫ್ಟ್ ಆಗಿ ಆಗುವಂತೆ ಮಾಡ್ಕೋಬೇಕು. ನೋಡಿ, ಈಗ ಚಕ್ಲಿ ಪಾತ್ರೆಗೆ ನಾವು ಈ ಚಕ್ಲಿ ಅಚ್ಚನ್ನ ಹಾಕೊಂಡಿದೀವಿ. ಹಿಟ್ಟನ್ನು ಕೂಡ ತುಂಬಾ ಚೆನ್ನಾಗಿ ನಾದ್ಕೊಂಡಿದೀವಿ. ನೋಡಿ, ಸ್ಮೂತ್ ಆಗಿ ಇದೆ. ಅಷ್ಟು ಚೆನ್ನಾಗಿ ಇದನ್ನ ನಾದ್ಕೊಳ್ಬೇಕು. ನಾದ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಚಕ್ಲಿ ಬರುತ್ತೆ. ಹಾಗೆ ನೀವು ಬಿಡ್ಬೇಕಾದ್ರೂ ಕೂಡ ಕಟ್ಟಾಗಲ್ಲ, ಇಲ್ಲ ಅಂದ್ರೆ ಚಕ್ಲಿ ಮುರಿಯುತ್ತೆ. ನೋಡಿ, ಈ ರೀತಿ ಹಿಟ್ಟನ್ನ ಹಾಕಿ ಇದರ ಮುಚ್ಚಳವನ್ನು ಕೂಡ ಹಾಕಿ ಈಗ ಚಕ್ಲಿ ಬಿಡ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾವು ಒಂದ್ ಬಾಳೆ ಎಲೆ ಮೇಲೆ ಆರಾಮಾಗಿ ಬಿಟ್ಕೊಳ್ತಿದೀವಿ. ಇದನ್ನ ಆಮೇಲೆ ಸುತ್ತಿ ಚಕ್ಕಲಿಯನ್ನ ಮಾಡ್ಬೋದು. ನೋಡಿ, ನೀವು ಚಕ್ಕಲಿ ಹಿಟ್ಟನ್ನ ಕರೆಕ್ಟ್ ಆಗಿ ನಾದಿದ್ದೀರಾ, ಹಾಗೆ ಹೇಳಿರೋ ಕ್ವಾಂಟಿಟಿನ ಕರೆಕ್ಟ್ ಆಗಿ ಹಾಕಿದ್ದೀರಾ ಅಂದ್ರೆ ಈ ರೀತಿ ರೌಂಡ್ ಆದ ಚಕ್ಲಿಯನ್ನ ಸ್ವಲ್ಪ ಕೂಡ ಮುರಿದೆ ಹಾಗೆ ಮಾಡ್ಬೋದು. ಇಲ್ಲ ಅಂದ್ರೆ ನೀವು ನಾದಿರೋದು ಸ್ವಲ್ಪ ಕಮ್ಮಿ ಆಗಿದ್ರೆ ಈ ರೀತಿ ಚಕ್ಲಿ ರೌಂಡ್ ಮಾಡ್ಬೇಕಾದ್ರೆ ಕಟ್ಟಾಗತ್ತೆ. ಸೊ ಆವಾಗ ಏನ್ ಮಾಡ್ಬೇಕು ಅಂದ್ರೆ ಇನ್ನೊಂದ್ಸತಿ ಹಿಟ್ಟನ್ನ ತುಂಬಾ ಚೆನ್ನಾಗಿ ನಾದ್ಕೊಂಡು ನಂತರ ಈ ರೀತಿ ಚಕ್ಕಲಿಯನ್ನ ಮಾಡ್ಕೋಬೇಕು.
ನೋಡಿ, ಸ್ವಲ್ಪ ಕೂಡ ನಾವ್ ಈ ರೀತಿ ರೌಂಡ್ ಮಾಡ್ತಿದ್ರು ಕೂಡ ಸ್ವಲ್ಪ ಕೂಡ ಕಟ್ ಆಗ್ತಿಲ್ಲ, ನೀವೇ ನೋಡ್ತಿದ್ದೀರಾ. ಹಾಗೆ ಈ ರೀತಿ ಮುಳ್ಳುಗಳು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಚಕ್ಲಿಗೆ ಇರುವಂತಹ ಮುಳ್ಳುಗಳು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಪರ್ಫೆಕ್ಟ್ ಆದ ಚಕ್ಕಲಿ ಆಗಿದೆ ಈಗ. ನೋಡಿ, ಇದೇ ವಿಧಾನವನ್ನ ನಾವು ಹೇಳಿರುವಂತಹ ವಿಧಾನವನ್ನ ನೀವು ಅನುಸರಿಸಿದ್ರೆ ಪರ್ಫೆಕ್ಟ್ ಆಗಿ ನೀವು ಮನೆಯಲ್ಲೇ ಚಕ್ಲಿಯನ್ನ ಮಾಡ್ಬೋದು. ಹೊರಗಡೆಯಿಂದ ತರೋ ಅವಶ್ಯಕತೆನೇ ಇಲ್ಲ. ಹಾಗೆ ಹಿಟ್ಟನ್ನು ಕೂಡ ಹೊರಗಡೆಯಿಂದ ತರೋ ಅವಶ್ಯಕತೆ ಇಲ್ಲ, ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬಹುದು. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ಚಕ್ಲಿಗಳು. ಈಗ ಎಣ್ಣೆಯನ್ನ ಕಾಯೋಕೆ ಇಟ್ಟಿದೀವಿ. ಮೀಡಿಯಂ ಫ್ಲೇಮ್ ಅಲ್ಲಿ ಎಣ್ಣೆಯನ್ನ ಕಾಯಿಸಿದೀವಿ. ಈಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಚಕ್ಕಲಿಯನ್ನ ಬಿಡ್ಬೇಕಾಗತ್ತೆ ಎಣ್ಣೆಯಲ್ಲಿ. ನೋಡಿ, ಈ ರೀತಿ ಒಂದೊಂದಾಗಿ ಚಕ್ಕಲಿಯನ್ನ ಬಿಡ್ತಾ ಇದ್ದೀವಿ. ಚಕ್ಕಲಿಯನ್ನ ಮಾಡಿದ ತಕ್ಷಣ ಅದನ್ನ ತುಂಬಾ ಹೊತ್ತು ಒಣಗೋಕೆ ಬಿಡಬಾರ್ದು, ಗಟ್ಟಿ ಆಗತ್ತೆ. ಆದಷ್ಟು ಬೇಗ ಎಣ್ಣೆಯಲ್ಲಿ ಇದನ್ನ ಕರ್ದು ಬಿಡ್ಬೇಕಾಗತ್ತೆ. ನೋಡಿ, ಎರಡು ಕಡೆ ಇದನ್ನ ಚೆನ್ನಾಗಿ ಬೇಯಿಸ್ಕೊತಿದೀವಿ. ಚಕ್ಕಲಿ ಕಲರ್ ನೋಡ್ತಿದ್ರೇನೆ ತಿನ್ಬೇಕು ಅನ್ಸ್ತಿದೆ ಅಲ್ವಾ, ಅಷ್ಟು ಚೆನ್ನಾಗಿದೆ ಚಕ್ಲಿ. ನೋಡಿ, ಇದು ಈಗ ರೆಡಿ ಆಗಿದೆ. ಇದನ್ನ ಒಂದು ಬಾಳೆ ಎಲೆ ಮೇಲೆ ಹಾಕೋತಿದೀವಿ. ಟೇಸ್ಟಿಯಾದ ಪರ್ಫೆಕ್ಟ್ ಆದ ಚಕ್ಕಲಿ ರೆಡಿ ಆಗಿದೆ. ಗಣೇಶ್ ಚತುರ್ಥಿಗೆ ನೀವು ಮಾಡ್ಬೇಕು, ಚಕ್ಲಿಯನ್ನ ಮನೆಯಲ್ಲೇ ಮಾಡ್ಬೇಕು ಅಂತ ಅನ್ಕೋತಿರ್ತೀರ, ಸ್ಟೋರ್ಸ್ ಗಳಿಂದ ಹಿಟ್ಟನ್ನ ತಂದು ಮಾಡೋಣ ಅಂತ ಅನ್ಕೊಳ್ತಿರ್ತೀರ. ಯಾಕೆ ಸುಮ್ನೆ ಸ್ಟೋರ್ಸ್ ಇಂದ ತರ್ತೀರಾ? ನೀವೇ ಮನೆಯಲ್ಲಿ ಹಿಟ್ಟನ್ನ ಮಾಡಿ ಈ ರೀತಿ ಚಕ್ಲಿಯನ್ನ ಮಾಡ್ಕೋಬಹುದು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. Once again, thanks for watching.